77 ಅಂದ್ರೆ ಒಂದೇ ಸೋನ ಕುದುರೆ ಕಾರ್ಬಲ್ಕ ಒಂಟಾನೇನ.
ಕಾರ್ಬಲ ಸುದ್ದಿ ಏಜಿತ ಮಾರ್ಬಲ ಕೇಳನ.
ಮಾರ್ಬಲ ಕೇಳನ.
ಕಾರ್ಬಲ ಸುದ್ದಿ ಏಜಿತ ಮಾರ್ಬಲ ಕೇಳನ.
ಸುದ್ದಿ ಮಾರ್ಬಲ ಕೇಳನ.
ಕುದುರೆಗೆ ಬೇಡಿಕೊಂತಾಳ.
ಮುಂದಾಡಗತಾನ.
ಕುದುರೆಗೆ ದಿನ ಬೇಗದ ಮೇಲ ಕುಂತಾನ ತಾಯಿ ಬ್ಯಾಡೆಂದು ಶರಗೊಡ್ಡೆ ಬೇಡಿಕೊಂತಾಳ.
ಕುದುರೆಯರ ಜನ ಬಿಗದ ಮ್ಯಾಲ ಕುಂತಾನ, ತಾಡಂತ ಸೆರಗಡ್ಡೆ ಬೇಡಿ ಕಂಡನ.
ನೀರನಿಲ್ಲಾದ ಲಾಡಾಯಿ ಮಾಡ್ಯಾನ 9 ದಿನ.
ನೇರ ಲಾಡಯ ಮಾಡ್ಯಾನ 9 ದಿನ.
ನೀರನಿಲ್ಲಾದ ಲಾಡಾಯಿ ಮಾಡ್ಯಾನ 9 ದಿನ.
ನೇರ ಲಾಡಯ ಮಾಡ್ಯಾನ 9 ದಿನ.
ಸುತ್ತಮುತ್ತ ಠೇವಣಿಗೆ ಬಂದ್ರೆ ಮರಣ, ನೀರಂತಲೇ ಕೊಟ್ಟನ ಪ್ರಾಣ.
ಸುತ್ತಮುತ್ತ ದುಡವದವಂತ ಪ್ರಾಣ, ನೇರ ನೇರೆಲ್ಲ ಕೊಟ್ಟನ ಪ್ರಾಣ.
ಸುತ್ತಮುತ್ತ ದುಡ್ಡಿವಣಿಗೆ ಬಂದ್ರೆ ಮರಣ, ನೀರಂತಲೇ ಕೊಟ್ಟನ ಪ್ರಾಣ.
ಸುತ್ತಮುತ್ತ ದುಡವದ ಬಂತ ಜನ, ನೇರ ನೇರೆಲ್ಲ ಅಂತ ಕೊಟ್ಟಣ ಪ್ರಾಣ.
ಏ ಬೆಳಗ ಮುಂಜಾನೆ ಕುದುರೆಯ ಬಂದಿತ್ತು ರಾಣದಲ್ಲಿಂದ.
ಬೆಳಗ ಮುಂಜಾನೆ ಕುದುರೆಯ ಬಂದೆ ತರಾಣದಲ್ಲಿಂದ.
ಬೆಳಗ ಮುಂಜಾನೆ ಕುದುರೆಯ ಬಂದಿತ್ತು ರಾಣದಲ್ಲಿಂದ.
ಬೆಳಗ ಮುಂಜಾನೆ ಕುದುರೆಯ ಬಂದೆ ತರಾಣದಲ್ಲಿಂದ.
ಏ ಎನ ಸದ್ಯ ತಂದೆ ಮಗನ
ವಿಡಿಯೋ ಮಾಡಪ್ಪ.
ಮರಸ ಬಾರಲಿಲ್ಲ.
ಜನ ಸತ್ಯ ತಂದೆ ಮಗನ ತಿಳಿಯಲಿಲ್ಲ, ರಣಕೋದ ನಮ್ಮರಸ ಬಾರಲಿಲ್ಲ.
ಏ ಎನ ಸದ್ಯ ತಂದೆ ಮಗನ ತಿಳಿಯಲಿಲ್ಲ, ರಣಕೋದ ನಮ್ಮರಸ ಬಾರಲಿಲ್ಲ.
ಜನ ಸದ್ಯ ತಂದೆ ಮಗನ ತಿಳಿಯಲಿಲ್ಲ, ರಣಕೋದ ನಮ್ಮರಸ ಬಾರಲಿಲ್ಲ.
ಏ ಕುದುರೆ ಎಳ್ತಾದ ಉಳಿಯಲಿಲ್ಲವ ನಿನ್ನ ಮುತ್ತೈತನ.
ಕುದುರೆ ಎಳ್ತಾದ ಒಳೆಯಲಿಲ್ಲವ ನಿನ್ನ ಮುತ್ತೈತನ.
ಕುದುರೆ ಎಳ್ತಾದ ಉಳಿಯಲಿಲ್ಲವ ನಿನ್ನ ಮುತ್ತೈತನ.
ಕುದುರೆ ಎಳ್ತಾದ ಒಳೆಯಲಿಲ್ಲವ ನಿನ್ನ ಮುತ್ತೈತನ.
ಏ ಮರಣಕ್ಕ ಮನುರಾಜ ಆಗ್ಯಾನೇನ, ವೈರ್ಯವರು ಬಂದು ತಲೆ ಕೊಯ್ದಾರೇನ.
ಮರಣಕ್ಕ ಮನೋರಾಜ ಹಾಗೇನೇನ, ವೈರರ ಬಂದ ತಲೆ ಕೊಯ್ದರೇನ.
ಏ ಮರಣಕ್ಕ ಮನುರಾಜ ಆಗ್ಯಾನೇನ, ವೈರ್ಯವರು ಬಂದು ತಲೆ ಕೊಯ್ದಾರೇನ.
ವೈರಕ್ಕ ಮನರಾಜ ಹಾಗೇನ, ವೈರರ ಬಂದು ತಲೆ ಕೊಯ್ದಾರೇನ.
ಏ ಬೀಬಿ ಎಳ್ತಾಳ ಉಳಿಯಲಿಲ್ಲವ ನಿನ್ನ ಮುತ್ತೈತನ.
ಬೇಬೆ ಉಳಿಯಲಿಲ್ಲವ ನಿನ್ನ ಮುತ್ತೈತನ.
ಏ ಮರಣಕ ಮನುರಾಜ ಆಗ್ಯಾನೇನ, ವೈರ್ಯವರು ಬಂದು ತಲೆ ಕೊಯ್ದಾರೇನ.
ಮರಣಕ್ಕ ಮನರಾಜ ಹಾಗೇನ, ವೈರರು ಒಂದು ತಲೆ ಕೊಯ್ದಾರೇನ.
ಏ ಸಾವಿರ ಊರ ಗದ್ದೆಲೆ ಬರುವರ ಹುಡುಗರ.
ಸಾವಿರ ವರ ಒಳಗರ ಬರವರ ಗರದೇಲ.
ಏ ಸಾವಿರ ಊರ ಗದ್ದೆಲೆ ಬರುವರ ಹುಡುಗರ.
ಸಾವಿರ ವರ ಒಳಗರ ಬರವರ ಗರದಲ.
ಏ ತಂದೆ ಕಾಸಿಮ ಸಾಯಿಬ ದೇವರ ಮಾಡತ್ತೀವೆ ನಾವು ಸಣ್ಣವರ.
ತಂದೆ ಕಾಸಿಮ ಸಾಹೇಬ ದೇವರ ಸೇವೆ ಮಾಡ್ತೀವಿ ನಾವು ನಾವು ಸಣ್ಣವರ.
ಏ ತಂದೆ ಕಾಸಿಮ ಸಾಯಿಬು ದೇವರ ಸೇವೆ ಮಾಡತ್ತೀವೆ ನಾವು ಸಣ್ಣವರ.
ತಂದೆ ಕಾಸಿಮ ಸಾಹೇಬ ದೇವರ ಸೇವೆ ಮಾಡ್ತೀವಿ ನಾವು ಸಣ್ಣವರ.
ಸರಿ.